ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು R B I monetary policy ಬಗ್ಗೆ ಡಿಸ್ಕಷನ್ ಇದೆ. Because ನಾಳೆ ಫೆಬ್ರವರಿ ಏಳು, okay, R B I interest rate decision ಬರ್ತಾ ಇದೆ. ಸೊ ಮಾನಿಟರಿ ಪಾಲಿಸಿ ಬರೋದ್ರಿಂದ ಸೊ ಇದು ಕೂಡ ಸಂಜಯ್ ಮಲ್ಹೋತ್ರ ಅವ್ರದ್ದು ಫಸ್ಟು ಅಂಡ್ ಈ ವರ್ಷದ ಮೊದಲನೇ R B I monetary policy ಬರ್ತಾ ಇದೆ after the budget. Okay, budget ನಲ್ಲಂತೂ ಸಿಕ್ಕಾಪಟ್ಟೆ ನಿಮಗೆ ಇನ್ಕಮ್ ಮೇಲೆ ಸ್ಲ್ಯಾಬ್ ರೈಸ್ ಮಾಡ್ಕೊಂಡಿದ್ದಾರೆ. ಈಗ ಸೆಬಿ ಸಾರಿ ಆರ್ ಬಿ ಐ ಹತ್ರ ಹತ್ರ ಬಂದಿದೆ ಮಾರ್ಕೆಟ್ ನಲ್ಲಿ, ಏನಾಗಬಹುದು ಅಂತ ಹೇಳಿ. So anyway, like right ನಾವು market starting with this twenty five basis points ಕಡಿಮೆ ಆಗಬಹುದು ಅನ್ನೋ ಒಂದು ಪಾಯಿಂಟ್ ಇದೆ. ಸೊ ಇದ್ರೊಳಗಡೆ ನೀವು ರಿಪೋ ರೇಟ್ ಅಂದ್ರೆ ಏನಂತ ತಿಳ್ಕೊಳಿಕ್ ಟ್ರೈ ಮಾಡ್ತೀರಿ. ಸೊ ರಿಪೋ ರೇಟ್ ನ ಇನ್ಫ್ಲೇಷನ್ ಜೊತೆ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ನಿಮ್ಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಮಾರ್ಕೆಟ್ ನಲ್ಲಿ ಯಾಕೆ ಆರ್ ಬಿ ಐ ಕೆಲವೊಮ್ಮೆ ಇಂಟ್ರೆಸ್ಟ್ ರೇಟ್ ನ ಅದೇ ರೀತಿ ಇಟ್ಕೊಳ್ಳುತ್ತೆ ಅಂಡ್ ಚೇಂಜ್ ಮಾಡುತ್ತೆ ಅಂಡ್ ಕೆಲವೊಮ್ಮೆ ಕಡಿಮೆ ಕೂಡ ಹೆಚ್ಚು ಕಡಿಮೆ ಮಾಡ್ತದೆ. ರೀಸನ್ ಏನು? ಓಕೆ, ಸಿಂಪಲ್ ಸರ್, ಸಿಂಪಲ್ ನೋಡ್ಕೊಳ್ಳಿ. ಮಾರ್ಕೆಟ್ ನಲ್ಲಿ ನಾವು ರಿಪೋ ರೇಟ್ ಅಂದ್ರೆ ಮೊದಲು ತಿಳ್ಕೊಳ್ಳೋಣ. ಓಕೆ, ರಿಪೋ ರೇಟ್ ಅಂದ್ರೆ ಏನು? ರಿಪೋ ರೇಟ್ ಅಂದ್ರೆ ಬ್ಯಾಂಕ್ಗಳು, ಓಕೆ, ನಮಗೆಲ್ಲ ಸಾಲ ಕೊಡ್ತೀವಲ್ಲ, H D F C bank, S B I, okay, Canara bank ಆಗಲಿ, ಇವೆಲ್ಲ ಬ್ಯಾಂಕ್ಗಳು ಏನ್ ಮಾಡ್ತಾವಪ್ಪ ಅಂದ್ರೆ they borrow a money from R B I. Okay, R B I ಅಂತ ದುಡ್ಡು ಇಸ್ಕೊಂಡ್ ಬರ್ತಾರೆ. ಓಕೆ, ಒಂದೆಷ್ಟೋ ಅಮೌಂಟ್ ಅಲ್ಲಿ ಆರೂವರೆ ಪರ್ಸೆಂಟ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಸದ್ಯ ಮಟ್ಟಿಗೆ ಆ ರಿಪೋ ರೇಟ್ ಆರೂವರೆ ಪರ್ಸೆಂಟ್ ಇದೆ. ಸೊ ಆರೂವರೆ ಪರ್ಸೆಂಟ್ ಬಡ್ಡಿಗೆ ತಗೊಂಬಂದು ವಾಪಸ್ ನಮಗೆಲ್ಲ ಏನ್ ಮಾಡ್ತಾರೆ ಸರ್, ಒಂಬತ್ತುವರೆ ಪರ್ಸೆಂಟ್ ಬಡ್ಡಿಗೆ ನಮಗೆ ಸಾಲ ಕೊಡ್ತಾರೆ. ಈ ನಡುವೆ ಇದೆ ಸರ್ ಮೂರ್ ಪರ್ಸೆಂಟ್, ಅದೇ ಬ್ಯಾಂಕ್ಗಳು ಮಾಡುವ ಲಾಭ. ಓಕೆ, ಈಗ ಬ್ಯಾಂಕ್ಗಳು ಏನ್ ಮಾಡಿದ್ವು, ಆರ್ ಬಿ ಐ ಇಂದ ಅಮೌಂಟ್ ಅನ್ನ ತಗೊಂಡು ನಮಗೆ ವಾಪಸ್ ನಮಗೆ ಏನ್ ಮಾಡ್ತಾ ಇದೆ ಸರ್, ಮೂರ್ ಪರ್ಸೆಂಟ್ ಹೆಚ್ಚಿನ ದರದಲ್ಲಿ ಕೊಡ್ತಾ ಇದಲ್ಲ. ಈ ರೇಟ್ ನಾನ್ ಮಾತಾಡ್ತಿದ್ದೀನಿ, that's a repo rate. So banks borrowing a money from the R B I to lend a money to the customer. Okay, ಇದಕ್ಕೆ ನಾವೇನಂತೀವಪ್ಪ ಅಂದ್ರೆ ರಿಪೋ ರೇಟ್ ಅಂತೀವಿ. This is done. Okay, so repo rate ಅಂತ ತಿಳ್ಕೊಂಡಿದ್ವಿ. ಈಗ ಎಕ್ಸಾಂಪಲ್ ಲಾಜಿಕಲ್ ಥಿಂಕ್ ಮಾಡೋಣ. ಓಕೆ, ಇನ್ ಕೇಸ್ ಏನಾದ್ರೂ R B I interest rate like repo rate ನ ಕಡಿಮೆ ಮಾಡಿತು ಅಂತ ತಿಳ್ಕೊಳ್ಳಿ, ಆರೂವರೆಯಿಂದ ಆರು ಅಂತ ಮಾಡಿದ ಅಂತ ತಿಳ್ಕೊಳ್ಳಿ. ಸೊ ಫಿಫ್ಟಿ ಬೇಸಿಸ್ ಪಾಯಿಂಟ್ ಕಡಿಮೆ ಮಾಡಿದ್ರೆ ಆಟೋಮೆಟಿಕಲಿ ಇವ್ರೇನ್ ಮಾಡ್ತಾರಪ್ಪ, ಬ್ಯಾಂಕ್ದವ್ರು ಕೂಡ ಇದೇ ರೀತಿ ಸೊ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡ್ಬೋದು. ಸೊ ನಮ್ಗೆ ಏನ್ ಹೊರೆ ಇದಲ್ಲ, ಸೊ ಲೈಕ್ ನಮ್ಮಂತ ಜನರಿಗೆ ಪಬ್ಲಿಕ್ಗೆ ಅದು ಕೂಡ ನಮ್ಗೆ ಏನಾಗುತ್ತೆ, ಒಂದು ಒಂದ್ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಕಡಿಮೆನಲ್ಲಿ ಸಿಗೋದ್ರಿಂದ ನಾವು ಕೂಡ ಎಸ್ ಚಿಯರ್ ಅಪ್ ಆಗ್ತೀವಿ ಅಂಡ್ ಸಾಲ ತಗೊಳಿಕ್ ಮುಂದ್ ಬರ್ತೀವಿ. So most of time market ನಲ್ಲಿ ನೋಡ್ಕೊಂಡಿರ್ಬೋದು ನೀವು, R B I okay during Covid nineteen ಏನ್ ಮಾಡಿತಪ್ಪ ಅಂದ್ರೆ ಇಂಟ್ರೆಸ್ಟ್ ರೇಟ್ ನ ಆಲ್ಮೋಸ್ಟ್ ನಾಲ್ಕರ ಹತ್ತಿರ ತಗೊಂಡೋಗಿದ್ದ, R B I repo rate ನ ನಾಲ್ಕರ ಹತ್ತಿರವರೆಗೂ ತಗೊಂಡೋಗಿದ್ದ. ಅವಾಗ ನೀವು ನೋಡಿರ್ಬೋದು ಹೌಸಿಂಗ್ ಲೋನ್ ಕೂಡ ನಿಮಗೆ ಏಳು ಪರ್ಸೆಂಟ್ ಆಸ್ಪಾಸ್ನು ಸಿಗ್ತಾ ಇತ್ತು. ರೀಸನ್ ಏನಪ್ಪಾ ಅಂದ್ರೆ because R B I repo rate ನ ಕಡಿಮೆ ಮಾಡೋದ್ರಿಂದ ನಿಮಗೆ ಕಡಿಮೆ ರೇಟ್ ನಲ್ಲಿ ಇಂಟ್ರೆಸ್ಟ್ ರೇಟ್ ನಲ್ಲಿ ಹೌಸಿಂಗ್ ಲೋನು, ಗಾಡಿ ಲೋನು, ಏನ್ ಬೇಕಾದ ಲೋನು ಕಡಿಮೆ ರೇಟ್ ನಲ್ಲಿ ಸಿಗ್ತಾ ಇತ್ತು. ಇನ್ ಯಾವಾಗ ಆರ್ಥಿಕತೆ ಲೈಕ್ ಈವನ್ ನಮ್ಮ ಎಕನಾಮಿ ಗ್ರೋತ್ ಚೆನ್ನಾಗ್ ಆಗ್ತಾ ಹೋಗ್ತಲ್ಲ, ಆಟೋಮೆಟಿಕ್ಲಿ ಏನ್ ಮಾಡಿದ್ರು ರಿಪೋ ರೇಟ್ ನ ರೈಸ್ ಮಾಡ್ತಾ ಹೋದ್ರು.
ಓಕೆ, ಸೊ ಆಗ ಅದಕ್ಕೋಸ್ಕರ ಈಗ interest rate like repo rate ಏನಾಗಿದೆ ಸರ್, ಜಾಸ್ತಿ ಆಗಿದೆ. ಅಂಡ್ ಇಂಟ್ರೆಸ್ಟ್ ರೇಟ್ ನಾವು ನಾವು ನೋಡ್ತೀವಲ್ಲ, ಏಳು ಪರ್ಸೆಂಟ್ ನೋಡ್ತಿದ್ವಿ, ಈಗ ಒಂಬತ್ತು ಪರ್ಸೆಂಟ್ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ನಾವು ಫ್ಲಾಟ್ ಇಂಟ್ರೆಸ್ಟ್ ರೇಟು ಅಥವಾ ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ ಅಂತ ಡಿಸ್ಕಷನ್ ಮಾಡ್ತೀವಲ್ಲ ಬ್ಯಾಂಕ್ ಅಲ್ಲಿ ಹೋಗಿ, ಅದೇ ನಾವು ಇದು. ಓಕೆ, ಆರ್ ಬಿ ಐ ಹೆಚ್ಚು ಮಾಡಿದ್ರೆ ಹೆಚ್ಚಾಗತ್ತೆ, ಕಡಿಮೆ ಆದ್ರೆ ಕಡಿಮೆ ಆಗುತ್ತೋ ಅನ್ನುವುದು ಫ್ಲೋಟಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಅಂತ ನಾವು ಡಿಸ್ಕಷನ್ ಮಾಡೋದು. ಓಕೆ, ಸೊ ರಿಪೋ ರೇಟ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ರಿ, ಗೊತ್ತಾಗಿದೆ. ಓಕೆ, ಇದನ್ನ ಬಗ್ಗೆ ನೀವು ನೀವು ಓದ್ಕೋತೀರಿ, ಆ ನೋಟ್ಸ್ ನ ಹಾಕಿದ್ದೀನಿ. So in case repo rate ಏನಾದ್ರೂ ಕಡಿಮೆ ಮಾಡಿದ್ರೆ ನಿಮಗೇನಾಗುತ್ತೆ, ನಮಗೂ ನಿಮಗೂ ಓಕೆ ಕಡಿಮೆ ಬಡ್ಡಿದಲ್ಲಿ ದುಡ್ಡು ಸಿಗತ್ತೆ, ಆರ್ಥಿಕ ಪುನಶ್ಚೇತನಗೊಳಿಸ್ಕೊಳ್ಳಿಕ್ಕೆ ಇದೊಂದು ಹೆಲ್ಪ್ಫುಲ್ ಇದೆ. ಅದೇ ಇನ್ ಕೇಸ್ ಏನಾದ್ರೂ ರೈಸ್ ಮಾಡಿದ್ರೆ ಅಥವಾ ಮೆಹಂಗಾಯಿ, ಓಕೆ ಇನ್ ಕೇಸ್ ಇನ್ಫ್ಲೇಷನ್ ಜಾಸ್ತಿ ಇದೆ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್, ನಾನು ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಇಟ್ಕೊಂಡೆ. C example, R B I ಏನ್ ಮಾಡತ್ತಪ್ಪ ಅಂದ್ರೆ ರಿಪೋ ರೇಟ್ ನ ಕಡಿಮೆ ಮಾಡ್ತಾ ಹೋಯ್ತು ಅಂತ ತಿಳ್ಕೊಳ್ಳಿ. ಆಬ್ವಿಯಸ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಸಿಗುತ್ತೆ. ಓಕೆ, ಕಡಿಮೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಸಿಗೋದ್ರಿಂದ ಎಲ್ಲರೂ ಏನ್ ಮಾಡ್ತಾರೆ, ಓಕೆ ಕಡಿಮೆ ಬಡ್ಡಿ ದರ ಅಂತೇಳಿ ಸಿಕ್ಕಾಪಟ್ಟೆ ಗಾಡಿ ಖರೀದಿ ಮಾಡ್ತೀನಿ, ಕಾರ್ ಖರೀದಿ ಮಾಡ್ತೀನಿ, ಮನೆ ಖರೀದಿ ಮಾಡ್ತೀನಿ ಅಂತ ಎಲ್ಲರೂ ಲೈನ್ ಹಚ್ಕೊಂಡ್ಬಿಟ್ರೆ ಏನಾಗುತ್ತೆ ಸರ್, ಡಿಮಾಂಡ್ ಜಾಸ್ತಿ ಆಗತ್ತೆ. ಸೊ ಡಿಮಾಂಡ್ ಜಾಸ್ತಿ ಆಗಿದ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ, ಸಪ್ಲೈ ಕಮ್ಮಿ ಇದೆ. ಓಕೆ, ಗಾಡಿಗಳ ಸಂಖ್ಯೆ ಕಡಿಮೆ ಅಂತ ತಿಳ್ಕೊಳ್ಳಿ. ಶೋರೂಮ್ ನಲ್ಲಿ ಹತ್ತೇ ಹತ್ತು ಗಾಡಿ ಇದೆ. ಓಕೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಸಿಗೋದ್ರಿಂದ ಮೂವತ್ತು ಜನ ಬಂದು ಓಕೆ ನನಗೂ ಬೇಕು ನಿನಗೂ ಬೇಕು ಒಂದು ಬೈಕ್ ಅಂದ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ, ಡಿಮಾಂಡ್ ಓಕೆ ಜಾಸ್ತಿ ಇರೋದ್ರಿಂದ ಸಪ್ಲೈ ಕಮ್ಮಿ ಇರೋದ್ರಿಂದ ಪ್ರೈಸ್ ರೈಸ್ ಆಗುತ್ತೆ. This is a system. Okay, price rise ಆಗೋದ್ರಿಂದ ಏನಾಗುತ್ತೆ, ಇನ್ಫ್ಲೇಷನ್, that is ಹಣದುಬ್ಬರ ಜಾಸ್ತಿ ಆಗುತ್ತೆ. ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕೆಲವೊಮ್ಮೆ ಆರ್ ಬಿ ಐ ಏನ್ ಮಾಡುತ್ತಪ್ಪ, ರಿಪೋ ರೇಟ್ ನ ಓಕೆ ಆರು ಇದೆ ಅಂದ್ರೆ ಏಳು ಮಾಡ್ಲಿಕ್ಕೆ ಹೋಗ್ತದೆ, ಎಂಟು ಮಾಡ್ಲಿಕ್ಕೆ ಹೋಗ್ತದೆ. ಸೊ that ಈಗ ಬ್ಯಾಂಕ್ಗಳು ಏನಾಗುತ್ತೆ, ಹೆಚ್ಚಿನ ರೇಟ್ದಲ್ಲಿ ನಿಮ್ಗೆ ಸಾಲ ಕೊಡೋದ್ರಿಂದ ನೀವು ಕೂಡ ಹೆಚ್ಚಿನ ರೇಟ್ದಲ್ಲಿ ಬಡ್ಡಿ ಓಕೆ ಸಾಲ ಇರೋದ್ರಿಂದ ನೀವು ಕೂಡ ಸಾಲ ತಗೊಳ್ಳೋದಿಲ್ಲ. ಆಟೋಮೆಟಿಕ್ಲಿ ಏನಾಗುತ್ತೆ, ಸಪ್ಲೈ ಮತ್ತೆ ಡಿಮಾಂಡ್ ಅನ್ನ ಮ್ಯಾಚ್ ಮಾಡುವ ಮೆಕ್ಯಾನಿಸಮ್ ನ R B I repo rate use ಮಾಡಿ ಮಾಡುತ್ತೆ. This is how the market control using the repo rate. Okay, repo rate ನ ಈ ರೀತಿ ಯೂಸ್ ಮಾಡಿಕೊಂಡು ಡಿಮಾಂಡ್ ಸಪ್ಲೈನ ಮೇಂಟೈನ್ ಮಾಡ್ಕೊಳ್ತಾರೆ ಅಂಡ್ ಆರ್ಥಿಕತೆನ ಕಂಟ್ರೋಲ್ ಇಟ್ಕೊಳ್ಳಿಕ್ ಟ್ರೈ ಮಾಡ್ತಾರೆ. ಸೊ ಇದು ನಮಗೆ ಕಾಮನ್ ಆಗಿ ಗೊತ್ತಾಯ್ತಿಗೋ ರಿಪೋ ರೇಟ್ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತೇಳಿ. ಎಸ್, ಓಕೆ, ಇನ್ಫ್ಲೇಷನ್ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರೊಳಗೆ ಜಾಸ್ತಿ ಆಗಿತ್ತು. ಆವಾಗ ಆರ್ ಬಿ ಐ ಏನ್ ಮಾಡಿತಪ್ಪ ಅಂದ್ರೆ ರಿಪೋ ರೇಟ್ ನಾಲ್ಕು ಪರ್ಸೆಂಟ್ ಇಂದ ಆಲ್ಮೋಸ್ಟ್ ಆರೂವರೆ ಕರ್ಕೊಂಡು ಹೋಗಿದೆ. ಅಂಡ್ ಆರೂವರೆ ಆದಾಗಿಂದ ಇಲ್ಲಿವರೆಗೂ ಓಕೆ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ಆಗ್ಲಿಕ್ಕೆ ಬಂದಿದೆ, ರಿಪೋ ರೇಟ್ ನ ಕಡಿಮೆ ಮಾಡಿಲ್ಲ. ಸೊ ಇನ್ ಕೇಸ್ ಏನಾದ್ರು ರಿಪೋ ರೇಟ್ ನ ಕಡಿಮೆ ಮಾಡಿದ್ರೆ ಮೋಸ್ಟ್ ಆಫ್ the sector ಗಳಿಗೆ ನಮಗೆ ಲಾಭ ಆಗುವ ಸಾಧ್ಯತೆ ಇದೆ. ಸೊ ಸಿಂಪಲ್ ಥಿಂಗ್ಸ್ ಇದು ನೋಡ್ಕೊಂಡ್ರೆ, ರಿಪೋ ರೇಟ್ ಏನಾದ್ರೆ ಕಡಿತ ಆದ್ರೆ ಓಕೆ ಹಣದ ಲಭ್ಯತೆ ಹೆಚ್ಚಾಗುತ್ತೆ, ಸಾಲ ಹೆಚ್ಚಾಗುತ್ತೆ ಅಂಡ್ ಖರೀದಿ ಹೆಚ್ಚಾಗುತ್ತದೆ. ಓಕೆ, ಅರ್ಥ ಮಾಡ್ಕೊಳ್ಳಿ, R B I repo rate ನ ಕಡಿಮೆ ಮಾಡಿದ್ರೆ ನಮ್ಗೆಲ್ರಿಗೂ ದುಡ್ಡು ಸಿಗತ್ತೆ. ಓಕೆ, ಸಾಲಗಳು ಜಾಸ್ತಿ ಜನ ತಗೊಳ್ತಾರೆ. ಬಟ್ ಇನ್ಫ್ಲೇಷನ್ ಕೂಡ ರೈಸ್ ಆಗುವ ಸಾಧ್ಯತೆ ಇದೆ. ಓಕೆ, ಅದೇ R B I repo rate ನ ಜಾಸ್ತಿ ಮಾಡ್ತಪ್ಪ ಅಂದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ದುಡ್ಡು ಹರಿದಾಡೋದು ಕಡಿಮೆ ಆಗುತ್ತೆ. Because ಜಾಸ್ತಿ ಇಂಟ್ರೆಸ್ಟ್ ಅಂದ್ರೆ ಯಾರು ಸಾಲ ತಗೊಳಿಕ್ಕಂತೂ ಹೋಗುದಿಲ್ಲ. ಸೊ ಸಾಲ ಕಡಿಮೆ ಆದ್ರೆ ಏನಾಗುತ್ತೆ, ಇನ್ಫ್ಲೇಷನ್ ಏನಾಗುತ್ತೆ, ಕಂಟ್ರೋಲ್ ನಲ್ಲಿ ಬರುತ್ತೆ. ಸೊ ಈ ಸಿಸ್ಟಮ್ ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಸೊ ಇಂಪಾರ್ಟೆಂಟ್ ಆಗಿ ಆರ್ ಬಿ ಐ ಬಗ್ಗೆ ಇಂಪಾರ್ಟೆಂಟ್ ಏನ್ ತಿಳ್ಕೊತೀರಿ, look at here. So R B I repo rate ಹೆಚ್ಚಿದ್ರೆ okay ಮೆಹಂಗಾಯಿ ಅಥವಾ ಇನ್ಫ್ಲೇಷನ್ ಕಡಿಮೆ ಆಗುತ್ತೆ. ರಿಪೋ ರೇಟ್ ಕಡಿಮೆ ಮಾಡಿದ್ರೆ ಸ್ವಲ್ಪ ಆರ್ಥಿಕ ಬೆಳವಣಿಗೆ ವೇಗಗೊಳ್ಳುತ್ತೆ. ಯಾಕೆ? ಸಿ ಎಕ್ಸಾಂಪಲ್, ನಾನೊಂದು ಕಂಪ್ನಿ, ಓಕೆ, ನಾನು ಇಂಡಸ್ಟ್ರಿ, ನಾ ಇಂಡಸ್ಟ್ರಿಗೆ ಏನ್ ಬೇಕು ಸರ್, ನನಗೆ ಸ ಕಡಿಮೆ ಬಡ್ಡಿನಲ್ಲಿ ಸಾಲ ಸಿಕ್ಕರೆ ನಾನು ಕೂಡ ಏನ್ ಮಾಡ್ತೀನಿ, ಜಾಸ್ತಿ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಇಂಡಸ್ಟ್ರಿ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀನಪ್ಪ ಅಂದ್ರೆ ನನಗೆ ಕಡಿಮೆ ಇಂಟ್ರೆಸ್ಟ್ ಬರ್ಲಿ, ನಾಳೆ B R B I repo rate ನ ಕಡಿಮೆ ಮಾಡ್ಲಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. R B I interest rate ನ ಕಡಿಮೆ ಮಾಡತಪ್ಪ ಅಂದ್ರೆ ನನಗೆ ಕಡಿಮೆ ಬಡ್ಡಿದಲ್ಲಿ ಸಿಕ್ಕರೆ ನಾನು ಜಾಸ್ತಿ ಪ್ರೊಡಕ್ಷನ್ ಮಾಡ್ತೀನಿ. ಜಾಸ್ತಿ ಪ್ರೊಡಕ್ಷನ್ ಮಾಡಿದ್ರೆ ಏನ್ ಮಾಡ್ತದೆ ಸರ್, ಜಾಸ್ತಿ ಜಾಸ್ತಿ ನಾನು ಏನ್ ಮಾಡ್ತೀನಿ, ಪ್ರಾಫಿಟ್ ಮಾಡುವ ಸಾಧ್ಯತೆ ಇದೆ. ಸೊ ಈ ರೀತಿ ಇಂಡಸ್ಟ್ರಿಗಳು ಥಿಂಕ್ ಮಾಡುತ್ತೆ. ಸೊ ಆ ಆಂಗಲ್ ಅಲ್ಲಿ ಯಾವ್ಯಾವ ಇಂಡಸ್ಟ್ರಿಗಳು ಹಂಗ್ ಥಿಂಕ್ ಮಾಡ್ತವೆ, ಸೊ ಅವನ್ನ ನಾವು ಡೀಟೇಲ್ ಆಗಿ ಥಿಂಕ್ ಮಾಡೋಣ. Look at here. So R B I ಏನಾದ್ರೂ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿತ್ತು ಅಂತ ತಿಳ್ಕೊಳ್ಳಿ ಇವತ್ತು. ಓಕೆ, ಕಡಿಮೆ ಮಾಡಿದ್ರೆ ಏನಾಗ್ಬೋದು? ಓಕೆ, ಹೆಚ್ಚಿನ ಲಾಭ ಪಡೆಯುವ ಕ್ಷೇತ್ರಗಳು ಯಾವುವು? ಬ್ಯಾಂಕಿಂಗ್ ಮತ್ತೆ ಹಣಕಾಸು ಸಂಸ್ಥೆಗಳು. ಓಕೆ, ರಿಪೋ ರೇಟ್ ಕಡಿಮೆ ಆದ್ರೆ ಏನಾಗುತ್ತೆ, ಬ್ಯಾಂಕ್ಗಳಿಗೆ ಕಡಿಮೆ ಬಡ್ಡಿದಲ್ಲಿ ಹಣ ಲಾಭ ಸಿಗ್ತದೆ. ಅಂದ್ರೆ ಸಿ ಎಕ್ಸಾಂಪಲ್ ಆರ್ ಬಿ ಐ ಸಾಲ ತರ್ಬೇಕಲ್ಲ ಇವರು, ಬ್ಯಾಂಕ್ಗಳು ಏನ್ ಮಾಡತ್ತೆ, ಓಕೆ ಆರ್ ಬಿ ಐ ಹತ್ರ ಹೋಗಿ ಓಕೆ ಕೊಡಪ್ಪ ದುಡ್ಡು, ಓಕೆ ಇವ್ರ ಹತ್ರ ದುಡ್ಡು ಇಸ್ಕೊಂಬರ್ದು, ಆಮೇಲೆ ವಾಪಸ್ ಯಾರು ಕೊಡ್ತಾರೆ, ನಮಗೆ ಕೊಡ್ತಾರಲ್ಲ, ರೈಟ್? ಸೊ ಅವರಿಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ನಲ್ಲಿ ಸಿಗೋದ್ರಿಂದ ಇದು ಲಾಭ ಇದೆ ಬ್ಯಾಂಕಿಂಗ್ ಇಂಡಸ್ಟ್ರಿಗಳಿಗೆ. ಅಂಡ್ ಸ್ವಲ್ಪ ಕೆಲವೊಂದು ಇಂಡಸ್ಟ್ರಿಗಳಿಗೆ ಲೈಕ್ ಹೌಸಿಂಗ್ ಫೈನಾನ್ಸ್ಗಳಿಗೆ H D F C, L I C L I C ಫೈನಾನ್ಸ್ಗೆ ಲಾಭ ಪಡೆಯುತ್ತದೆ. ಸೊ ಎನ್ ಬಿ ಎಫ್ ಸಿಗಾಗ್ಲಿ like Bajaj finance, Muthoot finance ನೋಡಿದಲ್ಲ, ಅವುಗಳಿಗೆ ಸಾಲ ಪಡೆಯುವ ವೆಚ್ಚ ಕೂಡ ಕಡಿಮೆ ಆಗುತ್ತೆ. ಸೊ ಇದರಿಂದ ಈ ಕಂಪನಿಗಳು ಚಿಯರ್ ಅಪ್ ಆಗುತ್ತೆ. ಅಂಡ್ ಇವನ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳು ಕೂಡ ಚಿಯರ್ ಅಪ್ ಆಗುತ್ತೆ. ಎಕ್ಸಾಂಪಲ್, ಕಡಿಮೆ ಹೌಸಿಂಗ್ ಲೈಕ್ ನಿಮ್ಗೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಸಿಕ್ಕರೆ ಏನ್ ಮಾಡ್ತೀರಿ, ಮನೆ ಖರೀದಿ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ರೈಟ್? ಓಕೆ, ಅದರಿಂದ ಏನಾಗುತ್ತೆ, ಬಿಲ್ಡರ್ಗಳಿಗೂ ಕಡಿಮೆ ಬಡ್ಡಿದಲ್ಲಿ ಸಾಲ ಸಿಗುತ್ತೆ. ಅದಕ್ಕೋಸ್ಕರ D L F, Godrej Properties, L N T, UltraTech Cement ಇವೆಲ್ಲ ಏನಾಗುತ್ತೆ, they are going to have a positive impact ಇರುತ್ತೆ ಇವುಗಳಲ್ಲಿ. ಸೊ ನಿಮಗೆ ಒಂದು ಗೊತ್ತಾಗಬೇಕು, R B I interest rate ಕಡಿಮೆ ಮಾಡಿದ್ರೆ ಈ ಎಲ್ಲ ಸೆಕ್ಟರ್ಗಳು ಪಾಸಿಟಿವ್ ಆಗುತ್ತೆ. ಓಕೆ, ನಾಳೆ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಎನಿವೆ, ಬಟ್ ಪ್ರಾಬ್ಲಮ್ ಎಲ್ಲಿ ಆಗುತ್ತೆ? ಸೊ here interest rate ಏನಾದ್ರೂ ಕಡಿಮೆ ಆದ್ರೆ ನಮಗೆ ಎಫ್ ಡಿ ಮತ್ತೆ ಬಾಂಡ್ಗಳು, logically see here, F D ಮತ್ತೆ ಬಾಂಡ್ಗಳು ಏನಾಗುತ್ತೆ, ಕಡಿಮೆ ಬಡ್ಡಿ ದರನು ಕೊಡುತ್ತೆ. ಸಿಂಪಲ್, ರೈಟಾ? ಸೊ ಬ್ಯಾಂಕ್ ಅಲ್ಲಿ ನಾವು ಎಫ್ ಡಿ ಇಟ್ಕೊಂಡಿರ್ತೀವಿ ಅಂದ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ, ಕಡಿಮೆ ಬಡ್ಡಿ ದರ ಸಿಗುತ್ತೆ. ಸೊ ಇದು ಒಂದು ಪಾಯಿಂಟ್ ಇದೆ. ನೆಕ್ಸ್ಟ್, ಸೊ ನೆಕ್ಸ್ಟ್ ನೋಡ್ಕೋಬಹುದು ಆಯಿಲ್ ಕಂಪನಿಗಳು. Okay, in case repo rate ಕಡಿತವಾದ್ರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ನೀವು ಕ್ರೂಡ್ ಆಯಿಲ್ ಡೇಟಾ ನೋಡಿರ್ಬೋದು ಏರ್ತಾ ಇದ್ರೆ ಆವಾಗ ನಷ್ಟ ಅನುಭವಿಸ್ಬೋದು, but not true every time here. Okay, ಇದ್ರ ಜೊತೆಗೆ I T ಕಂಪನಿಗಳು ಕೂಡ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡಬಹುದು. ಸೊ ಅದಕ್ಕೋಸ್ಕರ ನೋಡಿರ್ಬೋದು already okay T C S ಆಗಲಿ ಇನ್ಫೋಸಿಸ್ ಆಗಲಿ ಸ್ವಲ್ಪ ಪ್ರೆಷರ್ ಇವತ್ತು ಫೀಲ್ ಮಾಡಿದೆ. ಸೊ ಇದರೊಳಗಡೆ ಏನಾಗುತ್ತೆ, ಫಾರೆಕ್ಸ್ ಎಕ್ಸ್ಚೇಂಜ್ ಒಳಗೆ ಕೂಡ ಪರಿಣಾಮ ಬೀಳೋದ್ರಿಂದ ಈ ಕಂಪನಿಗಳು ಪ್ರಾಬ್ಲಮ್ ಫೇಸ್ ಮಾಡುವ ಸಾಧ್ಯತೆ ಇದೆ. So even automobile sector, okay, automobile ಸೆಕ್ಟರ್ಗಳು ಏನಾಗುತ್ತೆ, they are going to be having a good kind of a sense here. ಕೆಲವೊಮ್ಮೆ ಚೆನ್ನಾಗಾಗುವ ಸಾಧ್ಯತೆ ಇದೆ. ಯಾಕೆ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದ್ರೆ ನೀವೇನ್ ಮಾಡ್ತೀರಿ ಸರ್, ಹೋಗಿ ಗಾಡಿಗಳನ್ನ ಪರ್ಚೇಸ್ ಮಾಡ್ತೀರಿ, ರೈಟ್? ಓಕೆ, ಅದೇ ರೀತಿ ಸೊ ಕಡಿಮೆ ಬಡ್ಡಿ ದರ ಸಿಕ್ಕರೆ ಏನ್ ಜನ ಮಾಡ್ತಾರೆ, ಕನ್ಸ್ಯೂಮರ್ ಗೂಡ್ಸು ಮತ್ತು retails, okay, F M C G ಒಳಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಈ ಸೆಕ್ಟರ್ ಒಳಗಡೆ ನೀವು ಫೋಕಸ್ ಆಗಿರ್ಬೇಕು, ವೆಚ್ ಯಾ ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ ಅಂತೇಳಿ. ಸೊ ಅದೇ ರೀತಿ ಡಿಮಾರ್ಟ್ ಆಗಲಿ, ರಿಲಯನ್ಸ್ ಆಗಲಿ, ಟೈಟನ್ಗಳಿಗಾಗಲಿ ಸ್ವಲ್ಪ ಲಾಭ ಇದೆ. ಸೊ ಕ್ಯಾಪಿಟಲ್ ಗೂಡ್ಸ್ ಕಂಪನಿ ಒಳಗಡೆ ನೀವು ಚೆಕ್ ಮಾಡಬಹುದು. ಕಡಿಮೆ ಬಡ್ಡಿ ದರ ಅಂದ್ರೆ ಯಂತ್ರೋಪಕರಣ ಖರೀದಿ ಮಾಡ್ಲಿಕ್ಕೆ ಕಡಿಮೆ ಸಾಲ ಸಿಗೋದ್ರಿಂದ, ಕಡಿಮೆ ಬಡ್ಡಿ ದರ ಸಾಲ ಸಿಗೋದ್ರಿಂದ they also interested to go up side. So overall ನಮಗೆ ಒಂದು ಪಾಯಿಂಟ್ ಗೊತ್ತಾಗುತ್ತೆ, ಏನಪ್ಪಾ ಅಂದ್ರೆ ಎಸ್, ಸೊ ಇನ್ ಕೇಸ್ ಏನಾದರೂ R B I interest rate ನ ಕಡಿಮೆ ಮಾಡಿದೆ ಅಂತ ತಿಳ್ಕೊಳ್ಳಿ, ಲಾಜಿಕಲಿ ಹೆಚ್ಚಿನ ಲಾಭ ಆಗೋದು ಬ್ಯಾಂಕಿಂಗ್ ಮತ್ತೆ N B F C country ಕಂಪನಿಗಳಿಗೆ, like H D F C bank, I C I C bank and Bajaj Finance. Real ಎಸ್ಟೇಟ್ಗೆ ಲಾಭ ಇದೆ, ಓಕೆ, ವಾಹನ ಅಥವಾ ಆಟೋ ಸೆಕ್ಟರ್ಗೆ ಲಾಭ ಇದೆ, ಅಂಡ್ ಇವನ್ ಉಪಕರಣಗಳು ಯೂಸ್ ಮಾಡ್ತೀವಲ್ಲ, ಗ್ರಾಹಕ ವಸ್ತುಗಳು, ಮೂಲಸೌಕರ್ಯಗಳಿಗೆ ಅಂಡ್ ಇನ್ಫ್ರಾಸ್ಟ್ರಕ್ಚರ್ಗೆ ಲಾಭ ಇದೆ ಇವೆಲ್ಲಗಳಿಗೂ. ಸೊ ಕೆಲವೊಮ್ಮೆ ವಿಮಾ insurance and oil and natural gas ತಟಸ್ಥ ಅನ್ಬೋದು, because ಇದು ಕ್ರೂಡ್ ಆಯಿಲ್ ಮೇಲೆ ಡೇಟಾ ಇರುತ್ತೆ. ಅಂಡ್ ಕೆಲವೊಮ್ಮೆ I T and software ಕಂಪನಿಗಳು ಕೂಡ ನ್ಯೂಟ್ರಲ್ ಅನ್ಬೋದು ಅಥವಾ ಸೈಡ್ ವೇ ಅಥವಾ ನೆಗೆಟಿವ್ ಕೂಡ ಅನ್ಬೋದು. But most of time insurance ಕಂಪನಿಗಳು ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡುತ್ತೆ. ಸೊ this a reason ನಾವು ಯಾವ ಸೆಕ್ಟರ್ ನಲ್ಲಿ ನಾವು ಇನ್ವೆಸ್ಟ್ ಮಾಡೋದು ಚೆನ್ನಾಗಿರುತ್ತೆ ಅನ್ನೋ ಡೇಟಾ ಗೊತ್ತಿದ್ರೆ ನೀವು ಚೆನ್ನಾಗಿರುವ ಲೈಕ್ ಇನ್ವೆಸ್ಟ್ಮೆಂಟ್ ಅಪರ್ಚುನಿಟಿ ಚೆಕ್ ಮಾಡ್ಬೋದು. ನಾವ್ ಇವತ್ತು ಏನ್ ಕಲ್ತ್ವಿ, R B I interest rate ನ ಜಾಸ್ತಿ ಮಾಡಿದ್ರೆ ಕಡಿಮೆ ಮಾಡಿದ್ರೆ, ಎಕ್ಸಾಂಪಲ್ ಆರ್ ಬಿ ಐ ನಾಳೆ ಇಂಟ್ರೆಸ್ಟ್ ರೇಟ್ ನ ಚೇಂಜೇ ಮಾಡಲ್ಲ. Okay, see R B I interest rate ನ ಚೇಂಜೇ ಮಾಡಲ್ಲ, ಆಸ್ it is ಇಟ್ಕೊಂಡಿದೆ ಅಂತ ತಿಳ್ಕೊಳ್ಳಿ. ಸೊ ಆವಾಗ ಮಾರ್ಕೆಟ್ ಏನಾಗುತ್ತೆ, ಲಾಜಿಕಲಿ ಟೆಕ್ನಿಕಲ್ ಚಾರ್ಟ್ ಹೇಳಿ ಅಂದ್ರೆ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಒಟ್ನಲ್ಲಿ ಸೈಡ್ ವೇ ಒಂದೇ ಲೆವೆಲ್ ಇರುತ್ತೆ. In case rate interest rate ನ ಕಡಿಮೆ ಮಾಡಿದ್ರೆ ಚಾನ್ಸಸ್ ಏನಿದೆ, ಮಾರ್ಕೆಟ್ ನಲ್ಲಿ ಒಂದು ರ್ಯಾಲಿ ಸಿಗುವ ಸಾಧ್ಯತೆ ಇದೆ, because ಇಷ್ಟೆಲ್ಲಾ ಸೆಕ್ಟರ್ಗಳು ಲಾಭ ತಗೊಳ್ತಾ ಇವೆ. ಓಕೆ, ಅದೇ ಮಾರ್ಕೆಟ್ ನಲ್ಲಿ ಇಂಟ್ರೆಸ್ಟ್ ರೇಟ್ ನ ಬೈ ಮಿಸ್ಟೇಕ್ ಕಡಿಮೆ ಅಂತ ಜಾಸ್ತಿ ಅಂತೂ ಮಾಡೋದಿಲ್ಲ, ಬೈ ಮಿಸ್ಟೇಕ್ ಆರೂವರೆಯಿಂದ ಆರು ಎಪ್ಪತ್ತೈದು ಮಾಡ್ಕೊಂಡ್ರೆ, ಇಪ್ಪತ್ತೈದು ಪೈಸಾ ಜಾಸ್ತಿ ಮಾಡ್ಕೊಂಡ್ರೆ ಅಂತ ಲಾಜಿಕಲಿ ಥಿಂಕ್ ಮಾಡೋದು, that situation is bad for economy ಅಥವಾ ಮಾರ್ಕೆಟ್ ಪೆರಿಶ್ ಆಗುವ ಸಾಧ್ಯತೆ ಎಲ್ಲ ಇದೆ. ಸೊ ಮೂರು ಪಾಸಿಬಿಲಿಟಿನ ಡಿಸ್ಕಷನ್ ಮಾಡಿದ್ವಿ. ಇಂಟ್ರೆಸ್ಟ್ ರೇಟ್ ಕಡಿಮೆ ಆದ್ರೆ ಒಂದು ಚೇರ್ ಅಪ್ ಬರುವ ಸಾಧ್ಯತೆ ಹೆವಿ ಇದೆ. ಸೊ ಇವತ್ತು ಕಲ್ತಿರುವಾಗ ನೀವು ಅರ್ಥ ಮಾಡ್ಕೊಂಡಿದ್ರಿ ಯಾವ ರೀತಿ ಇಂಟ್ರೆಸ್ಟ್ ರೇಟ್ ಹೆಚ್ಚು ಕಡಿಮೆ ಆಗೋದ್ರಿಂದ ಅಂಡ್ ಯಾವ್ಯಾವ ಸೆಕ್ಟರ್ಗಳು ಕೂಡ ಎಫೆಕ್ಟ್ ಆಗೋದನ್ನ ಕಲ್ತಿದ್ದೀರಿ. ಇದು ಸೇಮ್ ಟು ಸೇಮ್ ನಾ ಏನ್ ಮಾಡ್ತೀನಿ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಟೆಲಿಗ್ರಾಮ್ ಲಿಂಕ್ ಗ್ರೂಪ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದರಿಂದನೇ ಜಾಯ್ನ್ ಆಗಬೇಕು. ಬೇರೆ ಯಾವ್ದು ಲಿಂಕ್ ನಾನು ಓಕೆ ಪಬ್ಲಿಕ್ ಗ್ರೂಪ್ ಮಾಡಿಟ್ಟಿಲ್ಲ. ಪಬ್ಲಿಕ್ ಗ್ರೂಪ್ ಅಲ್ಲಿ ನಮ್ಮ ಹೆಸರು ಬೆಳಗಡೆ ಜಾಸ್ತಿ ಜನ ಇಂಪರ್ಸನೇಟ್ ಮಾಡ್ಕೊಂಡಿದ್ದಾರೆ, ನಮ್ದು ಲೋಗೋಸು ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಅವರಿಂದ ಅವಾಯ್ಡ್ ಮಾಡಿ. ಓಕೆ, ವಿಡಿಯೋದಿಂದ ಕಲ್ತಿದ್ರೆ ಎಸ್ ಕಲ್ತಿದೀವಿ ಅಂತ ಒಂದೇ ಒಂದು ಬೋರ್ಡ್ ಹಾಕಿದ್ರೆ ಸಾಕು ಸರ್. ನಮ್ಮ ಈ ಪ್ರಯತ್ನಕ್ಕೆ ಅಟ್ಲೀಸ್ಟ್ ಒಂದು ಒಂದು ಪ್ರೋತ್ಸಾಹ ಸಿಕ್ಕಂಗೆ ಆಗತ್ತೆ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.